ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ AD natural ಫಾರ್ಮಿಂಗ್ಗೆ ಸ್ವಾಗತ. ಸುಮಾರು 6-7 ತಿಂಗಳ ನಂತರ ಈ ಮಾವಿನ ತೋಟ SPK ಕೃಷಿಯಲ್ಲಿ ಸುಭಾಷ್ ಪಾಳೇಕರ್ರವರ ಕೃಷಿ, ಗುರೂಜಿಯವರ ಕೃಷಿಯಲ್ಲಿ ಏನು ನಮ್ಮ ಮಾವಿನ ತೋಟ, ನುಗ್ಗೆ ಮತ್ತು ಜಾಮೂನ್ ತೋಟ ಯಾವ ರೀತಿ ಇದೆ ಅಂತ ತೋರಿಸ್ಲಿಕ್ಕೆ ಈ ವಿಡಿಯೋ ಮಾಡಾಕತ್ತೀನಿ. ನೋಡ್ಬೋದು ರೈತ ಬಾಂಧವರು, ಪ್ರೂನಿಂಗ್ ಮಾಡಿದ ನಂತರ ಯಾವ ರೀತಿ ಬ್ರಾಂಚಸ್ಗಳು ಬರಾಕತ್ತಾವು ಈಗ ಸದ್ಯದ ಪರಿಸ್ಥಿತಿ ನೋಡ್ಬೋದು ಗಿಡಗಳದು. ಅದೇ ರೀತಿ ನುಗ್ಗೆ ಸಹ ಈಗ ಸುಮಾರು ಒಂದು ತಿಂಗಳಿಂದ ಫಲ ಕೊಡಾಕತ್ತೈತಿ. ನಮ್ಮ ಲೋಕಲ್ ಮಾರ್ಕೆಟ್ ಅಂದ್ರೆ ಸ್ಥಳೀಯ ಪಾಸಿನ ಊರಿನೊಳಗೆ ಏನಿರ್ತಾವಲ್ಲ ಸಂತೆ, ಅಲ್ಲೇ ಮಾರೋದು ಭಾಳ ಉತ್ತಮ ಅನ್ನಿಸ್ತು. ಯಾಕಂದ್ರೆ ಇಲ್ಲಿ ನಾವು ಏನು 10 ರೂಪಾಯಿಗೆ 4 ಅಥವಾ 2 ರೂಪಾಯಿಗೆ 1, 2.5 ರೂಪಾಯಿಗೆ ಒಂದು ದರ ನಿಗದಿ ಮಾಡ್ತೇವೆ. ಅದೇ ಈಗ ದೊಡ್ಡ ಮಾರ್ಕೆಟ್ನೊಳಗೆ ಹೋದೆವು ಅಂದ್ರೆ 10 ರೂಪಾಯಿ ಕೆಜಿ, 20 ರೂಪಾಯಿ ಕೆಜಿ ಕೊಡು ಅಂತಾರೆ. ಆದ ಕಾರಣ ನಮ್ಮ ಇಲ್ಲೇ ಲೋಕಟ್ ಆಸ್ಪಾಸದ ಹಳ್ಳಿ ಮತ್ತು ನಮ್ಮ ಊರಿನ ಸಂತೆ ಒಳಗೆ ಮಾರೋದು ಉತ್ತಮ. ನೋಡ್ಬೋದು ನುಗ್ಗೆ ಯಾವ ರೀತಿ ಫಲ ಬಿಟ್ಟೈತಿ. ಅದೇ ರೀತಿಯಾಗಿ ನೇರಳೆ ಹಣ್ಣಿನ ಗಿಡನೂ ಸಹ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿದೆ. ಇದು ಸುಮಾರು 2-2.5 ವರ್ಷದ ನೇರಳೆ ಹಣ್ಣಿನ ಗಿಡ. ಸುತ್ತ ಬಾರ್ಡ್ರಿಗೆ ಅಂದ್ರೆ ಮಾವಿನ ತೋಟದ, ಇದು 1 ಎಕರೆ ಮಾವಿನ ತೋಟದ ಸುತ್ತ ಬಾರ್ಡ್ರಿಗೆ ಏನೈತೆ 20 ಅಡಿ 20 ಅಡಿ ಅಂತರದೊಳಗೆ ಜಾಮೂನ್ ಗಿಡ ಹಾಕಲಾಗಿದೆ, ನೇರಳೆ ಗಿಡ. ನೋಡ್ಬೋದು ರೈತ ಬಾಂಧವರು, ಇದು 15 ಬೈ 15. ಆ ಮಾವಿನ ಗಿಡದಿಂದ ಈ ಮಾವಿನ ಗಿಡಕ್ಕೆ 15 ಮತ್ತು ಈ ಮಾವಿನ ಗಿಡದಿಂದ ಆ ಮಾವಿನ ಗಿಡಕ್ಕೆ 15, ಈ ರೀತಿಯಾಗಿ ಜಿಗ್ಜಾಗ್ನೊಳಗೆ 15 ಫೂಟನ್ನು ಹಾಕಲಾಗಿದೆ. ಅದೇ ಸಹ ನುಗ್ಗಿ ನೋಡ್ಬೋದು. ನುಗ್ಗಿ ಇದೊಂದು ನೈಟ್ರೋಜನ್ ಫಿಕ್ಸೇಷನ್ ಅಂದ್ರೆ ಸಾರಜನಕವನ್ನು ಸ್ಥಿರೀಕರಿಸುವಂಥ ಒಂದು ಗಿಡ ಆಗಿರೋದ್ರಿಂದ ಅದರ ಪಕ್ಕದಲ್ಲಿರುವಂಥ ಗಿಡಗಳು ಮತ್ತು ಬಯೋಮಾಸ್ ಅಂದರೆ ಸಾವಯವ ಇಂಗಾಲ ಸಾಕಷ್ಟು ಬೀಳ್ತೈತಿ. ಇದು ಹೂವು ತಪ್ಪಲ ಎಲ್ಲ ಆಗಿರೋದ್ರಿಂದ ಮತ್ತು ನಾವು ಅಲ್ಲೇ ಕಟ್ ಮಾಡಿ ಅಲ್ಲೇ ಮಲ್ಚಿಂಗ್ ಮಾಡ್ತೇವೆ. ಆದ ಕಾರಣ ಇಲ್ಲಿ ಸಾಕಷ್ಟು ಏನೈತಿ ಸಾವಯವ ಇಂಗಾಲ ವೃದ್ಧಿ ಆಕೈತಿ ಈ ಭೂಮಿಯೊಳಗೆ. ಮಾವಿನ ಗಿಡಗಳು ಒಂದು ಹಂತಕ್ಕೆ ಬಂದ ಮೇಲೆ ಅಂದ್ರೆ ನುಗ್ಗೆ ಗಿಡ ಮಾವಿನ ಗಿಡಗಳಿಗೆ ರೆಂಬೆ ಕೊಂಬೆಗಳಿಂದ ತೊಂದರೆ ಮಾಡಾಕತ್ತಂದ್ರೆ ಅವಾಗ ನುಗ್ಗೆ ಏನೈತಿ ಅದು ಮತ್ತು ಬೇರೆ ಪ್ರೊಸೆಸಿಂಗ್ ಮಾಡುವ ಒಂದು ವಿಚಾರದೊಳಗೆ ಅದನ್ನು ಏನೈತಿ ಕುಬ್ಜವಾಗಿಡುವಂಥ ಒಂದು ಪ್ರಯತ್ನ ಮುಂದೆ ಮಾಡ್ತೀವಿ. ನೋಡ್ಬೋದು ಯಾವ ರೀತಿಯಾಗಿ ಮಾವಿನ ಗಿಡಗಳು ಈ ಸದ್ಯದ ಒಂದು ಹಂತ ಬೆಳವಣಿಗೆ ಹಂತದೊಳಗೆ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಸಾಕಷ್ಟು 3 4 ಈ ರೀತಿಯಾಗಿ ನಾವು ಬ್ರ್ಯಾಂಚ್ಗಳನ್ನು ಇಟ್ಕೋಬೇಕಾಕೈತಿ. ಇದು ನೇರಳೆ ಗಿಡದೊಂದಿಗೆ ಹಚ್ಚಿರುವಂಥ ಮಾವಿನ ಗಿಡಗಳು ಒಂದು 10-12 ಮಾವಿನ ಗಿಡಗಳು ನಮಗೆ ಅಷ್ಟೇ ಉಳಿದ್ವು. ಅವಾಗ ಉಳಿದಂಥ ಎಲ್ಲ ಮಾವಿನ ಗಿಡಗಳು ಒಂದು ಒಳ್ಳೆ ನರ್ಸರಿ, ಮೊದಲ ಆಯ್ಕೆ ಗಿಡಗಳ ಮೊದಲ ಆಯ್ಕೆ ಏನಪ್ಪ ಅಂದ್ರೆ ಒಂದು ಒಳ್ಳೆ ನರ್ಸರಿಯಿಂದ ನಾವು ಗಿಡಗಳನ್ನ ಆಯ್ಕೆ ಮಾಡ್ಕೋಬೇಕಾಕೈತಿ. ಸುಮ್ಮನೆ ಅಲ್ಲಿ ಸಿಗ್ತಾವು ಇಲ್ಲಿ ಸಿಗ್ತಾವು ಯಾರ್ಯಾರು ಹೇಳ್ತಾರೆ ಅಂಥೇಳಿ ನಾವು ಈಗ ದರದೊಳಗಾಯ್ತು ಮತ್ತು ಕ್ವಾಲಿಟಿ ಒಳಗೆ ನಾವು ಕಾಂಪ್ರಮೈಸ್ ಆದೇವು ಅಂದ್ರೆ, ಈಗ ಸದ್ಯದ ನನ್ನ ಪರಿಸ್ಥಿತಿ ಯಾವ ರೀತಿ ಆಗಿತ್ತಪ್ಪ ಅಂದ್ರೆ, ಜಾಮೂನ್ ಗಿಡ 2.5 ವರ್ಷನೂ ಅದಾವು ಮತ್ತು ಅದೇ ರೀತಿಯಾಗಿ ಈ ಮಾವಿನ ಗಿಡನೂ 2.5 ವರ್ಷದಿಂದ ಐತಿ. ಮತ್ತು ಈ ಮಾವಿನ ಗಿಡದ ಮತ್ತು ಬೆಳವಣಿಗೆ ಮತ್ತು ಈಗ ಸದ್ಯ ಒಂದು ಒಳ್ಳೆ ನರ್ಸರಿಯಿಂದ ನಾ ಏನು ತೊಗೊಂಬಂದು ಹಚ್ಚಿಲ್ಲ, ಈ ಮಾವಿನ ಗಿಡದ ಒಂದು ಬೆಳವಣಿಗೆ ನೀವು ನೋಡ್ಬೋದು. ಇದು ಕೇವಲ 6ರಿಂದ 7 ತಿಂಗಳ ಗಿಡ ಅದಾವು. ಪ್ರೂನಿಂಗ್ ಮಾಡಿದ್ರಿ, ಪ್ರೂನಿಂಗ್ ಮಾಡಾಕತ್ತೇವೆ. ಇದು ಇಲ್ಲಿ ನೋಡ್ಬೋದು ಯಾವ ರೀತಿ ಬ್ರಾಂಚಸ್ಗಳನ್ನು ಬಿಟ್ಟೈತಿ. ಮುಖ್ಯ ಫಸಲು, ಒಂದು ಮುಖ್ಯ ಫಸಲು ಮಾವು ಮತ್ತು ಜಾಮೂನು, ನೇರಳೆ ಗಿಡ. ಅಲ್ಲಿವರೆಗೆ ಏನೈತಿ ನುಗ್ಗೆ ಅದಕ್ಕೆ ಸಪೋರ್ಟಿವ್ ಗಿಡ ಮತ್ತು ಒಂದು ಸ್ವಲ್ಪ ಮಟ್ಟಿಗೆ ಆದಾಯ ಕೊಡುವಂಥ ಒಂದು ಗಿಡ. ಆದ ಕಾರಣ ನಾವು ನುಗ್ಗೆಯನ್ನು ಹಚ್ಚಬೇಕಾಕೈತಿ. ಮತ್ತು ಇಂಟರ್ಕ್ರಾಪ್ನೊಳಗೆ ನುಗ್ಗೆಯನ್ನು ಕಂಪಲ್ಸರಿಯಾಗಿ ರೈತ ಬಾಂಧವರು, ಅದು ನಿಂಬೆ ಆಗಿರಲಿ, ಮಾವು ಆಗಿರಲಿ, ನೇರಳೆ ಆಗಿರಲಿ, ಯಾವುದೇ ತೋಟಗಾರಿಕಾ ಬೆಳೆಗಳಲ್ಲಿ ನಾವು ಏನೈತಿ ನುಗ್ಗೆಯನ್ನು ನಾವು ಕಂಪಲ್ಸರಿ ಹಚ್ಕೊಳ್ಳೇಬೇಕು. ಕಡ್ಡಾಯವಾಗಿ ಹಚ್ಚೋದ್ರಿಂದ ಆ ಭೂಮಿಯ ಫಲವತ್ತತೆ ಹೆಚ್ಚಾಕೈತಿ. ನಮ್ಮ ತೋಟದ ಬಗ್ಗೆ ನಿಮ್ದು ಏನಾದರೂ ಅಭಿಪ್ರಾಯ ಇದ್ದರೆ ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಮಾಡಿರಿ. ಮತ್ತು ಏನಾದರೂ ಸಲಹೆ ಇದ್ದರೆ ಸಲಹೆ ಕೊಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ನಮಸ್ಕಾರ.